ಧಿಕ್ಕಾರ ಧಿಕ್ಕಾರ ಧಿಕ್ಕಾರ.
ಮಾನ್ಯ ಅಧಿಕಾರಿಗಳೇ, ತಹಸೀಲ್ದಾರೇ, ಏನು ಮಾಡ್ತಾ ಇದ್ದೀರಾ? ಸತ್ತಗರೇ ಮುಚ್ಚಕ್ ಜಾಗ ಕೊಡ್ರಿ, ಸತ್ತ ಮುಚ್ಚ ಜಾಗ ಕೊಡ್ರಿ. 52 ಹಳ್ಳಿ ಜನ.
ಒತ್ತುವರಿಯಾಗಿರುವ ಮಸಣದ ಜಾಗವನ್ನು ಬಿಡಿಸಿಕೊಡಿಸುವಂತೆ ಒತ್ತಾಯಿಸಿ ಕರುನಾಡ ವಿಜಯಸೇನೆ ವತಿಯಿಂದ ರಸ್ತೆ ತಡೆ ನಡೆಸಿ ಪ್ರತಿಭಟನೆ. ತುಮಕೂರು ಗ್ರಾಮಾಂತರ ಹೆಬ್ಬೂರಿನಲ್ಲಿ ಕರುನಾಡ ವಿಜಯಸೇನೆ ಹಾಗೂ ಮಾನವ ಹಕ್ಕುಗಳ ಜಾಗೃತಿ ದಳದ ಸಂಘಟನೆ ವತಿಯಿಂದ ತಾಲೂಕಿನ ಕಾರ್ಯಾಲಯದ ಅಣಕಿನ ಶವದ ಮೆರವಣಿಗೆ ಮಾಡಿ ರಸ್ತೆ ತಡೆದು ಪ್ರತಿಭಟಿಸಿ ಸರ್ಕಾರ ಹಾಗೂ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿದರು. ಈ ವೇಳೆ ಮಾತನಾಡಿದ ಕರುನಾಡ ವಿಜಯಸೇನೆ ಅಧ್ಯಕ್ಷರಾದ ಶ್ರೀನಿವಾಸ್, ಹೆಬ್ಬೂರು ಹೋಬಳಿಯಲ್ಲಿ 78 ಕಂದಾಯ ಗ್ರಾಮಗಳಿದ್ದು ಅದರಲ್ಲಿ 26 ಹಳ್ಳಿಗಳಿಗೆ ಮಸಣವಿದ್ದು ಉಳಿದ 52 ಹಳ್ಳಿಗಳಿಗೆ ಮಸಣದ ಸಮಸ್ಯೆ ಇದ್ದು ಅದರಲ್ಲೂ ಸ್ವಲ್ಪ ಹಳ್ಳಿಗಳಲ್ಲಿ ಇವರು ಗುರುತಿಸಿರುವ ಜಾಗದಲ್ಲಿ ಉಳುಮೆ ಮಾಡುತ್ತಿದ್ದು ಮತ್ತು ಇನ್ನೂ ಸ್ವಲ್ಪ ಹಳ್ಳಿಗಳಲ್ಲಿ ಆ ಜಾಗಕ್ಕೆ ಸಾಗಲು ರಸ್ತೆಗಳೇ ಇರುವುದಿಲ್ಲ ಹಾಗೂ ಹೋಬಳಿಯ ಒಂದು ಸ್ಮಶಾನವಾದ ಜಾಗವನ್ನು ಎಲ್ಲಿಯವರೆಗೂ ಅಭಿವೃದ್ಧಿಪಡಿಸಿಲ್ಲ. ಎಷ್ಟು ಬಾರಿ ಮನವಿ ಮಾಡಿದರೂ ಈ ಬಂಡ ಅಧಿಕಾರಿಗಳು ಎಚ್ಚೆತ್ತುಕೊಂಡಿಲ್ಲ. ಹಾಗಾಗಿ ರಸ್ತೆ ತಡೆದು ಪ್ರತಿಭಟಿಸುತ್ತಿದ್ದೇನೆ. ಈಗಲಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕೆಲಸ ಮಾಡದಿದ್ದಲ್ಲಿ ಮುಂದಿನ ದಿವಸಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಅನಿರ್ದಿಷ್ಟಾವಧಿ ಉಪವಾಸ ಕೈಗೊಳ್ಳಲಾಗುವುದೆಂದು ತಿಳಿಸಿದರು. ಇನ್ನು ಸ್ಥಳಕ್ಕೆ ಆಗಮಿಸಿದ ತಹಶೀಲ್ದಾರ್ ರಾಜೇಶ್ವರಿಯವರು ಮನವಿ ಪತ್ರ ಸ್ವೀಕರಿಸಿ ಒಂದು ತಿಂಗಳು ಕಾಲಾವಕಾಶ ಕೊಡಿ, ಎಲ್ಲ ಸರಿಪಡಿಸುತ್ತೇವೆ ಎಂದು ಭರವಸೆ ನೀಡಿದರು. ಈ ವೇಳೆ ಪ್ರತಿಭಟನೆಯಲ್ಲಿ ಪದಾಧಿಕಾರಿಗಳು, ಸದಸ್ಯರುಗಳು ಉಪಸ್ಥಿತರಿದ್ದರು. ವರದಿ ಎನ್ ಪೀರ್, ತುಮಕೂರು.
ಕರುನಾಡ ವಿಜಯಸೇನೆ ಸಂಘಟನೆಯ ಹೆಬ್ಬೂರು ಹೋಬಳಿ ಅಧ್ಯಕ್ಷ ಶ್ರೀನಿವಾಸ್ ಮಾತಾಡ್ತಿದ್ದೀನಿ. ಸತ್ತರೆ ಮನುಷ್ಯನಿಗೆ ಮುಚ್ಚಕ್ಕೆ ಜಾಗ ಕೊಡಿ ಅಂತ ಹೇಳಿ 2018ರಲ್ಲೇ ಸರ್ಕಾರ ಆದೇಶ ಮಾಡುತ್ತೆ. ಅದೇ ರೀತಿ ಕಂದಾಯ ಇಲಾಖೆ ಅಧಿಕಾರಿಗಳು ಪ್ರತಿಯೊಂದು ಗ್ರಾಮದಲ್ಲೂ ಗುರುತಿಸಿದ್ದೀನಿ ಅಂತ ಹೇಳಿ ವಿಧಾನಸೌಧಕ್ಕೆ ಲೆಟ್ರೇಟ್ ಕೊಟ್ಟಿದ್ದೀರಾ, ಪ್ರತಿ ಹಳ್ಳಿಯ ಸರ್ವೆ ನಂಬರ್ ಸಮೇತ ಕಳಿಸಿದ್ದೀರಾ. ಆದರೆ ನಮ್ಮ ಹೆಬ್ಬೂರು ಹೋಬಳಿಯಲ್ಲಿ 78 ಕಂದಾಯ ಗ್ರಾಮಗಳು ಇರ್ತವೆ, 33 ಮಜರೆ ಗ್ರಾಮಗಳಿದ್ದು, ಕಂದಾಯ ಗ್ರಾಮಗಳಿಗೆ ತಾವು ಗುರುತಿಸಿರುವ ಜಾಗದಲ್ಲಿ ನಾನೇ ಸ್ವಯಂ ಪ್ರೇರಿತವಾಗಿ ದಾಖಲಾತಿ ಪ್ರಕಾರ ಹೋಗಿದ್ದೀನಿ. 26 ಹಳ್ಳಿಗಳಿಗೆ ಮಾತ್ರ ಮಶಾಣವಿದ್ದು ಉಳಿದ 52 ಹಳ್ಳಿಗಳು ಏನು ಕರ್ಮ ಮಾಡಿದ್ದೇವೆ ಸ್ವಾಮಿ? ಮಾನ್ಯ ಅಧಿಕಾರಿಗಳೇ, ತಹಸೀಲ್ದಾರೇ, ಏನು ಮಾಡ್ತಾ ಇದ್ದೀರಾ? ಸತ್ತಗರೇ ಮುಚ್ಚಕ್ಕೆ ಜಾಗ ಕೊಡ್ರಿ, ಸತ್ತ ಮುಚ್ಚ ಜಾಗ ಕೊಡ್ರಿ. 52 ಹಳ್ಳಿ ಜನ ಏನು ಪಾಪ ಮಾಡಿದ್ದಾರೆ ನೀವೇ ಹೇಳಿ, ಏನು ಪಾಪ ಮಾಡಿದ್ದಾರೆ? ನೀವು ಗುರುತಿಸಿರತಕ್ಕಂಥ ಜಾಗಗಳಲ್ಲಿ ಬೆಳೆ ಬೆಳೀತಾ ಇದ್ದಾರೆ, ರಸ್ತೆಗಳಿಲ್ಲ.
ತಾಲೂಕು ಕಚೇರಿಯಿಂದ ಹಸ್ತಾಂತರಿಸಿಲ್ಲ.
ತಾಲೂಕು ಕಚೇರಿಯಿಂದ ತಾಲೂಕು ಪಂಚಾಯಿತಿಯ ಕಾರ್ಯಾಲಯಕ್ಕೆ ಇಲ್ಲಿವರೆಗೂ ಹಸ್ತಾಂತರಿಸಿಲ್ಲ ಅಂತ ಹೇಳಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಆರೋಪ ಮಾಡ್ತಾರೆ. ಎಲ್ಲಿ ಸ್ವಾಮಿ ಮಶಾಣ? ಎಲ್ಲಿ ಮಶಾಣ? ಸತ್ರ ಎಲ್ಗೋಗ್ಬೇಕು ನಾವು? ಕೆರೆಗಳಲ್ಲಿ ಮುಳ್ಬೇಕಾ, ಇಲ್ಲ ಬೇರೆ ಕಡೆ ಬೀದಿ ನಾಯಿಗಳು ತಿನ್ಬೇಕಾ? ಸರ್ಕಾರಕ್ಕೆ ನೀವು ಮೊನ್ನೆ 3 ತಿಂಗಳ ಹಿಂದೆ ಒಂದು ಪ್ರಮಾಣ ಪತ್ರ ಕೊಡ್ತೀರಾ ಕೋರ್ಟ್ಗೆ, ಎಲ್ಲ ಜಾಗಕ್ಕೂ ಗುರುತಿಸ್ಬಿಟ್ಟಿದ್ದೀವಿ, ಎಲ್ಲ ಜಾಗಕ್ಕೂ ಮಶಾಣ ಆಗಿದೆ ಅಂತೇಳಿ. ಬರ್ರಿ ಬರ್ರಿ, ನೀವು ಆಫೀಸ್ ಬಿಟ್ಟು ಬರ್ರಿ, ಸಾರ್ವಜನಿಕವಾಗಿ ಹಳ್ಳಿಗಳ ಕಡೆ ಬರ್ರಿ. ಎಲ್ರಿ ಐತ್ರಿ ನಿಮ್ಮ ಹತ್ರ ರೇ ನ್ಯಾಯ ರೇ? ಅಧಿಕಾರಿಗಳೇ, ಮಂಡ ಅಧಿಕಾರಿಗಳೇ, ಭ್ರಷ್ಟಾಚಾರ ಅಧಿಕಾರಿಗಳೇ, ಮೊದಲು ನಮ್ಮ ಹೆಬ್ಬೂರು ಹೋಬಳಿಯಲ್ಲಿ ನೀವು ಮಶಾಣ ಗುರುತಿಸದೇ ಇದ್ದರೆ, ಆ ಜಾಗ ಅಭಿವೃದ್ಧಿ ಪಡಿಸದೇ ಇದ್ದರೆ, ಮುಂದಿನ ದಿವಸಗಳಲ್ಲಿ ಮಾನ್ಯ ರಾಜ್ಯಪಾಲರಿಗೆ ಪ್ರತಿ ಹಳ್ಳಿಯಿಂದನೂ 20-20 ಜನಕ್ಕೆ ದಯಾಮರಣ ಕೋರಿ ಅಲ್ಲಿ ನಮಗೆ ಸತ್ತರೂ ಪರವಾಗಿಲ್ಲ, ಮಶಾಣದಲ್ಲೇ ನಮಗೆ ಅಂತ್ಯ ಸಂಸ್ಕಾರ ಆಗಬೇಕು ಅಂತ ಹೇಳಿ ನಾನು ದಯಾಮರಣ ಕೊಡ್ತೀನಿ. ಮುಂದಿನ ದಿವಸಗಳಲ್ಲಿ ಮಾನ್ಯ ತಹಸೀಲ್ದಾರ್ ಅವರೇ ಎಚ್ಚೆತ್ತುಕೊಂಡಲೇ ಇದ್ದಲ್ಲಿ ಜಿಲ್ಲಾ ಘಟಕದಿಂದ ಜಿಲ್ಲಾ ಘಟಕದ ಮುಂದೆ ಅಮರಣ ಅಂತ ಉಪವಾಸ ಸತ್ಯಾಗ್ರಹ ಕೂಕತೀನಿ. ಇದು ಯಾವುದೇ ಕಾರಣಕ್ಕೂ ಈ ಪ್ರತಿಭಟನೆ ಸುಮ್ಮನಾಗುವುದಿಲ್ಲ. ಮೊದಲು ಎಚ್ಚೆತ್ತುಕೊಂಡು ನೀವು ಮಶಾಣಕ್ಕೆ ಜಾಗ ಗುರುತಿಸಿ ಅಭಿವೃದ್ಧಿಪಡಿಸಿ. ಇಲ್ಲ ಅಂದರೆ ಮುಂದಿನ ದಿವಸಗಳಲ್ಲಿ ನಿಮ್ಮ ವಿರುದ್ಧ ಉಗ್ರವಾದಂಥ ಪ್ರತಿಭಟನೆ ಹಮ್ಮಿಕೊತೀನಿ. ನನ್ನ ಸಾವಾದರೂ ಪರವಾಗಿಲ್ಲ, ನಾನು ಸತ್ತೋದ್ರೂ ಪರವಾಗಿಲ್ಲ, ಪ್ರತಿ ಹಳ್ಳಿಗೂ, ಹೆಬ್ಬೂರು ಹೋಬಳಿಯಲ್ಲಿ ಇರ್ತಕ್ಕಂಥ ಪ್ರತಿ ಹಳ್ಳಿಗೂ ಮಶಾಣ ಅತ್ಯವಶ್ಯಕವಾಗಿದೆ, ಅತ್ಯವಶ್ಯಕವಾಗಿದೆ. ಅದನ್ನು ಮೊದಲು ಕಾರ್ಯರೂಪ ತನ್ನಿ. ಆವಾಗ ನಿಮಗೆ ಮಾನ ಮರ್ಯಾದೆ ಗೌರವ ಸಿಗುತ್ತೆ. ಏನು ಇಲ್ದಲ್ಲ ನೀವು ಆಫೀಸಲ್ಲೇ ಕುಳಿತ್ಕೊಂಡು ರಾಜಾರೋಷವಾಗಿ ನೀವು ಮಾಡ್ತಿರ್ತಕ್ಕಂಥ ಭ್ರಷ್ಟಾಚಾರ, ನೀವು ಮಾಡ್ತಿರ್ತಕ್ಕಂಥ ಅನ್ಯಾಯ ಅವನ್ನೆಲ್ಲ ಬಯಲ್ಗೆಳಬೇಕಾಯ್ತದೆ. ಎಚ್ಚರಿಕೆಯಿಂದ ಹುಷಾರಾಗಿ ನೀವು ಮಶಾಣಕ್ಕೆ ಮೊದಲು ಜಾಗ ಗುರುತಿಸಿಕೊಡಿ ಅಂತ ಹೇಳುವುದೇ ನಮ್ಮ ಈ ಪ್ರತಿಭಟನೆಯ ಒತ್ತಾಯ.
ಇಂದು ಜಿಲ್ಲೆ ತುಮಕೂರು ತಾಲೂಕು ಹೆಬ್ಬೂರು ಹೋಬಳಿಯಲ್ಲಿ ಸುಮಾರು 78 ಗ್ರಾಮಗಳಿದ್ದು, 78 ಗ್ರಾಮಗಳ ಪೈಕಿ 26 ಗ್ರಾಮಗಳಲ್ಲಿ ಸ್ಮಶಾನ ಇಲ್ಲದಿರುವ ಬಗ್ಗೆ ಈ ದಿನ ಮಾನವ ಹಕ್ಕುಗಳ ಜಾಗೃತಿ ದಳ ಹಾಗೂ ವಿಜಯಸೇನೆ ಹೆಬ್ಬೂರು ಹೋಬಳಿ ಸಂಯೋಗದೊಂದಿಗೆ ಈ ದಿನ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರುತ್ತೇವೆ. ಮನುಷ್ಯ ಬದುಕಿರುವಾಗ ಸಹ ಕರ್ನಾಟಕ ರಾಜ್ಯ ಸರ್ಕಾರವಾಗಲಿ, ಕಂದಾಯ ಇಲಾಖೆಯಾಗಲಿ, ತಹಸೀಲ್ದಾರ್ ಕಚೇರಿಯಲ್ಲಾಗಲಿ ಮರ್ಯಾದೆ ಇರುವುದಿಲ್ಲ. ಆದರೆ ಸತ್ತಾಗ್ಯೂ ಸಹ ಒಬ್ಬ ಮನುಷ್ಯ ಮರಣ ಹೊಂದಿದ ಬಳಿಕ ಅವನಿಗೆ 70 ಚದುರ ಅಡಿ ಜಾಗವನ್ನು ಮೀಸಲಿಡಬೇಕೆಂದು ಜಿಲ್ಲಾಧಿಕಾರಿಗಳ ಕಚೇರಿ ಹಾಗೂ ರಾಜ್ಯಪಾಲರ ಕಚೇರಿಯಿಂದ ಮನವಿ ಬಂದಿರುವುದಾಗಿ, ಆ ಬಗ್ಗೆ ಯಾವ ಜಿಲ್ಲಾಧಿಕಾರಿಯಾಗಲಿ, ಉಪವಿಭಾಗಾಧಿಕಾರಿಯಾಗಲಿ, ತಾಲೂಕು ಕಚೇರಿಗಳಾಗಲಿ ಯಾವುದೇ ಪ್ರಯೋಜನವಾಗದಿರುವ ಕಾರಣ ಇಂದು ವಿಜಯಸೇನೆ ಅಧ್ಯಕ್ಷ ಶ್ರೀನಿವಾಸು ಹಾಗೂ ಮಾನವ ಹಕ್ಕುಗಳ ಜಾಗೃತಿ ದಳದ ರಾಜ್ಯಾಧ್ಯಕ್ಷರಾದಂಥ ಲೋಕೇಶ್ವರ, ಉಮಾದೇವಿ, ಮಂಗಳಗೌರಮ್ಮ ಎಲ್ಲರೂ ಸೇರಿ ಇಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿರುತ್ತೇವೆ. ಸಾರ್ವಜನಿಕರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಬೇಕೆಂದು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ.
ನಾನು ಮಾನವ ಹಕ್ಕುಗಳ ಜಾಗೃತಿ ದಳದ ರಾಜ್ಯಾಧ್ಯಕ್ಷ ಲೋಕೇಶ್ವರ ಮಾತಾಡ್ತಾ ಇದ್ದೀವಿ.